ಸ್ವರ್ಗ, ಭೂಮಿ ಮತ್ತು ಪಾತಾಳ ಈ ಮೂರು ಲೋಕಗಳಲ್ಲಿ ಮಹಿಷಾಸುರ ಎಂಬ ರಾಕ್ಷಸನು ಭಾರೀ ಅಟ್ಟಹಾಸ ಮಾಡುತ್ತಿದ್ದ. ದೇವತೆಗಳು ಸಹಾಯಕ್ಕಾಗಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ ಬಳಿಗೆ ಹೋದರು. ಆಗ ಆ ಮೂರು ಮಹಾದೇವರು ತಮ್ಮ ಶಕ್ತಿಗಳನ್ನು ಒಟ್ಟುಗೂಡಿಸಿ ಒಂದು ದಿವ್ಯ ರೂಪವನ್ನು ಸೃಷ್ಟಿಸಿದರು. ಇದುವರೆಗೆ ಯಾರೂ ನೋಡಿರದಂತ ಅತಿದೈವಿಕ ಶಕ್ತಿಯ ರೂಪ. ಹಾಗೆ ದೇವಿ ದುರ್ಗೆ ಅವತಾರಗೊಂಡರು. ಮಾ ದುರ್ಗೆ ಶಕ್ತಿಯ, ಧೈರ್ಯದ ಮತ್ತು ರಕ್ಷಣೆಯ ದೇವಿ. ಅವರ ಹೆಸರೇ ಕೆಟ್ಟ ಶಕ್ತಿಗಳಿಗೆ ಭಯ ಉಂಟುಮಾಡುತ್ತದೆ. ಪ್ರತಿಯೊಂದು ದೇವತೆ ಸಹಾಯಕ್ಕೆ ಮುಂದಾಗಿ ತಮ್ಮ ಶ್ರೇಷ್ಠ ಆಯುಧಗಳನ್ನು ದೇವಿಗೆ ಅರ್ಪಿಸಿದರು. ಶಿವನು ತ್ರಿಶೂಲವನ್ನು, ವಿಷ್ಣುನು ಚಕ್ರವನ್ನು, ಇಂದ್ರನು ವಜ್ರವನ್ನು ನೀಡಿದರು. ಇತರ ದೇವತೆಗಳು ಕೂಡ ತಮ್ಮ ಶಕ್ತಿಗಳನ್ನು ತಾಯಿ ದುರ್ಗೆಗೆ ಕೊಟ್ಟರು. ಮಾ ದುರ್ಗೆ ಒಬ್ಬರೇ ಮಹಿಷಾಸುರನೊಂದಿಗೆ ಒಂಬತ್ತು ರಾತ್ರಿ ಹಾಗೂ ಹತ್ತು ದಿನಗಳವರೆಗೆ ಘೋರ ಯುದ್ಧ ನಡೆಸಿದರು. ಕೊನೆಗೆ ದಶಮಿಯಂದು ಆ ರಾಕ್ಷಸನನ್ನು ಸಂಹರಿಸಿದರು. ಅದರಿಂದಲೇ ಈ ದಿನವನ್ನು ನಾವು ವಿಜಯದಶಮಿ ಅಥವಾ ದಸರಾ ಎಂದು ಆಚರಿಸುತ್ತೇವೆ, ಸತ್ಯದ ಜಯದ ದಿನವಾಗಿ. ಆದರೆ ಮಾ ದುರ್ಗೆ ಕೇವಲ ಯುದ್ಧದ ದೇವಿ ಅಲ್ಲ, ಅವರು ತಾಯಿಯಂತವರು. ಅವರು ಪ್ರೀತಿ, ಕಾಳಜಿ, ರಕ್ಷಣೆ ಮತ್ತು ಆಶೀರ್ವಾದಗಳ ಪ್ರತೀಕ. ಈ ತಾಯಿಯ ಕೃಪೆ ಸದಾ ನಮ್ಮ ಮೇಲೆ ಇರಲೆಂದು ಪ್ರಾರ್ಥಿಸೋಣ. ದುಷ್ಟ ಶಕ್ತಿಗಳನ್ನು ದೂರ ಮಾಡುವ ಈ ತಾಯಿಯನ್ನು ನೆನೆಸಿ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಜೈ ಮಾ ದುರ್ಗೆ.